ANMR ನ್ಯೂಸ್ಗೆ ಸ್ವಾಗತ. ವಾಲ್ಮೀಕಿ ಭವನಕ್ಕೆ 4 ಕೋಟಿ ರು ಅನುದಾನ ಮಂಜೂರು, ಸಚಿವರನ್ನು ಅಭಿನಂದಿಸಿದ ವಾಲ್ಮೀಕಿ ಜನಾಂಗದ ಮುಖಂಡರು. ಚಿಂತಾಮಣಿ ನಗರದ ವಾಲ್ಮೀಕಿ ಭವನ ನಿರ್ಮಾಣ ಕಾಮಗಾರಿಗೆ ಸರ್ಕಾರದಿಂದ 4 ಕೋಟಿ ರುಗಳ ಹೆಚ್ಚಿನ ಅನುದಾನ ಮತ್ತು 1 ಎಕರೆ ಹೆಚ್ಚುವರಿ ಜಮೀನು ಮಂಜೂರು ಮಾಡಿಸಿದ ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ MC Sudhakar ಅವರನ್ನು ವಾಲ್ಮೀಕಿ ಮುಖಂಡರು ಅಭಿನಂದಿಸಿ, ಮುಂದಿನ ದಿನಗಳಲ್ಲಿ ಅವರಿಗೆ ಅಭಿನಂದನಾ ಸಮಾರಂಭವನ್ನು ಸಹ ಹಮ್ಮಿಕೊಳ್ಳುವುದಾಗಿ ಹೇಳಿದರು. ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ಕರೆದಿದ್ದ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಮಾಜಿ ನಗರಸಭಾ ಸದಸ್ಯ, ಹಾಲಿ ನಗರಸಭೆಯ ನಾಮನಿರ್ದೇಶನ ಸದಸ್ಯರಾದ ಶ್ರೀನಿವಾಸ್, ಮುಖಂಡರಾದ ಗೋಪಾಲ್, ಆನಂದ್, ಶಂಕರಪ್ಪ ಮತ್ತಿತರ ಮುಖಂಡರು ಮಾತನಾಡಿ, ನಮ್ಮ ಸಮುದಾಯದ ಯಾವುದೇ ಮುಖಂಡರಾಗಲಿ ಜನರಾಗಲಿ ಸಚಿವರನ್ನು ನಮ್ಮ ವಾಲ್ಮೀಕಿ ಭವನಕ್ಕೆ ಇಂತಿಷ್ಟು ಹಣ ಬಿಡುಗಡೆ ಮಾಡುವಂತೆ ನಾವು ಯಾರೂ ಬೇಡಿಕೆ ಸಲ್ಲಿಸಿಲ್ಲ. ಆದರೆ ಸಚಿವರೇ ನಮ್ಮ ಸಮುದಾಯ ಹಿಂದೆ ಉಳಿದಿದೆ, ಈ ಸಮಾಜಕ್ಕೆ ಬೆನ್ನೆಲುಬಾಗಿ ನಿಲ್ಲಬೇಕೆಂದು ಅವರೇ ನಿಶ್ಚಯಿಸಿ 1 ಎಕರೆ ಜಾಗವನ್ನು ಮತ್ತೊಂದು ಎಕರೆ ಜಮೀನು ಹೆಚ್ಚುವರಿಯಾಗಿ ಮಂಜೂರು ಮಾಡಿಸುವ ಮೂಲಕ ಒಟ್ಟು 2 ಎಕರೆ ಜಮೀನಿನ ಜೊತೆಗೆ ಹಾಲಿ ಭವನಕ್ಕೆ ಹೆಚ್ಚುವರಿಯಾಗಿ 4 ಕೋಟಿ ರೂಪಾಯಿಗಳ ಹೆಚ್ಚಿನ ಅನುದಾನವನ್ನು ಸ್ವಇಚ್ಛೆಯಿಂದ ಸಚಿವರೇ ದೊರಕಿಸಿಕೊಟ್ಟಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ವೆಂಕಟೇಶ್, ಕೃಷ್ಣಪ್ಪ, ಸುಬ್ರಹ್ಮಣಿ, ನರೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ತುರ್ತಾಗಿ ಮೀಡಿಯಾದವರು ಕರೆಸಿರುವಂಥದ್ದು, ಪತ್ರಿಕಾ ಮಾಧ್ಯಮದವರು ಕರೆಸಿರುವಂಥದ್ದು, ಪ್ರಮುಖವಾದ ಒಂದು ವಿಷಯವನ್ನು ತಿಳಿಸೋದಕ್ಕೆ ಇಲ್ಲಿ ಪತ್ರಿಕಾಗೋಷ್ಠಿ ಕರೆದಿರುವಂಥದ್ದು. 2/1/2025ರ ಇದೇ ಜನವರಿಯಲ್ಲಿ 2ನೇ ತಾರೀಕು ಸೋರ್ಪಲ್ಲಿ ಹತ್ರ ವಾಲ್ಮೀಕಿ ಭವನಕ್ಕೆ 4 ಕೋಟಿ ಅನುದಾನವನ್ನು ಈ ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಆದಂಥ ಡಾಕ್ಟರ್ ಸನ್ಮಾನ್ಯ ಶ್ರೀಯುತ ಸುಧಾಕರಣ್ಣವರು 4 ಕೋಟಿ ಮಂಜೂರು ಮಾಡಿಸಿಕೊಟ್ಟಿರ್ತಾರೆ. ಈ ಮೊದಲು ಸಮುದಾಯದ ಮುಖಂಡರೆಲ್ಲರೂ ಕೂಡ ಮನವಿ ಮಾಡಿರುವಂಥದ್ದು ಸುಧಾಕರಣ್ಣ ಹತ್ರ. ನಮ್ಮ ಒಂದು ಮನವಿಯನ್ನು, ನಾಯಕ ಸಮಾಜದ ಬಂಧುಗಳ ಒಂದು ಮನವಿಯನ್ನು ಪರಿಗಣಿಸಿ ಇವತ್ತು 4 ಕೋಟಿ ಅನುದಾನವನ್ನು ಮಂಜೂರು ಮಾಡಿಸಿಕೊಟ್ಟಿರ್ತಾರೆ. ನುಡಿದಂತೆ ನಡೆದ ಈ ರಾಜ್ಯದ ಉನ್ನತ ಶಿಕ್ಷಣ ಸಚಿವರಿಗೆ ನಮ್ಮ ವಾಲ್ಮೀಕಿ ಸಮುದಾಯದ ಸಮಸ್ತ ನಮ್ಮ ಬಂಧುಗಳಿಂದ ಅವರಿಗೆ ಅಭಿನಂದನೆಗಳನ್ನು ಈ ಮೂಲಕ ತಿಳಿಸೋದಕ್ಕೆ ಬಯಸುತ್ತೇನೆ. ಅದೇ ರೀತಿಯಾಗಿ ಏನು ಇತ್ತೀಚಿನ ವಿದ್ಯಮಾನಗಳನ್ನು ಗಮನಿಸಿದಾಗ ಚಿಂತಾಮಣಿ ತಾಲೂಕಿನಲ್ಲಿ ಅಭಿವೃದ್ಧಿಯ ಪರ್ವ ಶರವೇಗದಿಂದ ಅಭಿವೃದ್ಧಿ ನಡೀತಾ ಇದೆ. ಈ ರಾಜ್ಯದಲ್ಲಿ 224 ಕ್ಷೇತ್ರಗಳನ್ನು ನೋಡಿದಾಗ ಚಿಂತಾಮಣಿ ತಾಲೂಕಿಗೆ ಅತಿ ಹೆಚ್ಚಿನ ಒಂದು ಅನುದಾನವನ್ನು ತಂದು ಅನುದಾನವನ್ನು ತಂದು ಅಭಿವೃದ್ಧಿ ಪಡಿಸ್ತಾ ಇರುವಂತಹ ಒಂದು ಕೀರ್ತಿ ಈ ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಸಲ್ಲುತ್ತೆ. ಅದೇ ರೀತಿಯಾಗಿ ಅವರಿಗೆ ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ ವರ್ಗಗಳ, ಶೋಷಿತ ಸಮುದಾಯಗಳ ಬಗ್ಗೆ ಎಷ್ಟೊಂದು ಕಾಳಜಿ ಇದೆ ಅಂದರೆ, ಅಂಬೇಡ್ಕರ್ ಭವನಕ್ಕೆ, ಚಿಂತಾಮಣಿ ಹೃದಯ ಭಾಗದಲ್ಲಿರುವ ಅಂಬೇಡ್ಕರ್ ಭವನಕ್ಕೆ 9 ಕೋಟಿ ಅನುದಾನವನ್ನು ಈಗಾಗಲೇ ಮಂಜೂರು ಮಾಡಿಸಿಕೊಟ್ಟಿದ್ದಾರೆ. ಸಾವಿರದ ಅಲ್ಲಿ ವಿನ್ಯಾಸವನ್ನು ರೀಎಸ್ಟಿಮೇಟ್ ಮಾಡಿಸಿ ಇದು ಮಾಡಿದ್ದಾರೆ. ಮತ್ತು ಜೊತೆಗೆ ಮೂಗಲಮರಿ ಹತ್ರ 18 ಎಕರೆಯನ್ನು ಮಂಜೂರು ಮಾಡಿಸಿರುವಂಥದ್ದು. ಮತ್ತು ಜೊತೆಗೆ ಚೊಕ್ಕರೆಡ್ಡಿ ಹತ್ರ, ಚೊಕ್ಕರೆಡ್ಡಿಪಳ್ಳಿ ಹತ್ರ ಮೊನ್ನೆ ವಾಲ್ಮೀಕಿ ಜಯಂತಿ ದಿನದಂದು ಪರಿಶಿಷ್ಟ ವರ್ಗಗಳ ಬಾಲಕರ ಮೆಟ್ರಿಕ್ ವಿದ್ಯಾರ್ಥಿ ನಿಲಯಕ್ಕೆ 6 ಕೋಟಿ 30 ಲಕ್ಷ ಮಂಜೂರು ಮಾಡಿಸಿರುವಂಥದ್ದು. ಅದೇ ರೀತಿಯಾಗಿ ಅವರು ಉನ್ನತ ಶಿಕ್ಷಣ ಸಚಿವರಾದ ಮೇಲೆ ITI college, engineering ಕಾಲೇಜಿಗೆ ಹೆಚ್ಚಿನ ಅನುದಾನ ತಂದಿರುವಂಥದ್ದು. ಗ್ರಾಮೀಣ ಭಾಗದ ರಸ್ತೆಗಳ ಅಭಿವೃದ್ಧಿ, ಅವರಿಗೆ ಎಷ್ಟೊಂದು ಈ ತಾಲೂಕಿನ ಬಗ್ಗೆ ಒಂದು ಅಪೇಕ್ಷೆ, ಕಾಳಜಿ ಇದೆ ಅನ್ನುವಂಥದ್ದು ನಿರಂತರವಾಗಿ ಹರಿದು ಬರ್ತಾ ಇರುವಂತಹ ಈ ಒಂದು ಅನುದಾನವನ್ನು ನೋಡ್ತಾ ಇದ್ರೆ ಚಿಂತಾಮಣಿ ತಾಲೂಕಿಗೆ ಇಂತಹ ಒಂದು ಉನ್ನತ ಶಿಕ್ಷಣ ಸಚಿವರನ್ನು ಪಡೆದಂತಹ ನಾವೆಲ್ಲ ಧನ್ಯರಂತ ಎಂದು ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸುತ್ತೇನೆ. ಇತ್ತೀಚಿನ ಕೆಲವೊಂದು ವಿದ್ಯಮಾನಗಳನ್ನು ಗಮನಿಸಿದಾಗ ಡಾಕ್ಟರ್ ಸನ್ಮಾನ್ಯ ಸುಧಾಕರಣ್ಣನವರ ಅಭಿವೃದ್ಧಿ ಕೆಲಸಗಳನ್ನು ನೋಡಿ ಕೆಲವರು ವಿರೋಧ ಪಕ್ಷದವರು ಸಹಿಸಲಾರದೆ ಅವರ ಮೇಲೆ ಆರೋಪ ಮಾಡುವಂಥದ್ದು, ಇದನ್ನು ನಾವು ಖಂಡಿಸುತ್ತೇವೆ. ಅವರಿಂದ ಇನ್ನೂ ಹೆಚ್ಚಿನ ನಿರೀಕ್ಷೆ ಏನು ಇವತ್ತಿಂದ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಎಲ್ಲರೂ ಕೂಡ ಸಾರ್ವಜನಿಕ ಬಂಧುಗಳು, ಸಮಸ್ತ ನಾಗರಿಕರು ಎಲ್ಲರೂ ಕೂಡ ಸಹಕಾರ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಿನ ಅಭಿವೃದ್ಧಿ ಈ ತಾಲೂಕಿನಲ್ಲಿ ಆಗೋದ್ರಲ್ಲಿ ಸಂಶಯ ಇಲ್ಲ. ಹಾಗಾಗಿ ಪ್ರಮುಖ ಘಟ್ಟ ಇನ್ನು ಮುಂದೆ ಅವರು ಸುಧಾಕರಣ್ಣನವರು ಇಲ್ಲಿ ಚಿಂತಾಮಣಿ ಭೇಟಿ ಕೊಟ್ಟಾಗ ಯಾವ ರೀತಿ ವಾಲ್ಮೀಕಿ ಭವನದ ವಿನ್ಯಾಸ ಮತ್ತು ಯಾವ ರೀತಿ ಅದನ್ನು ರೀಎಸ್ಟಿಮೇಟ್ ಮಾಡಿಸಿ ಅದನ್ನು ಅಭಿವೃದ್ಧಿ ಅವ್ರ ಜೊತೆ ಚರ್ಚೆ ಮಾಡಿ ವಾಲ್ಮೀಕಿ ಸಮುದಾಯದಿಂದ ಅವ್ರಿಗೆ ಅಭಿನಂದನಾ ಕಾರ್ಯವನ್ನು ಹಮ್ಮಿಕೊಳ್ಳಲಾಗುವುದು. ಅದು ದಿನಾಂಕ ನಿಗದಿಪಡಿಸಿ ತಮಗೆ ಮಾಧ್ಯಮ ಮಿತ್ರರಿಗೆ ತಿಳಿಸಲಾಗುವುದು.
ಏನು ಇವತ್ತು ನಮ್ಮ ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ MC ಸುಧಾಕರಣ್ಣನವರು ನಮ್ಮ ವಾಲ್ಮೀಕಿ ಭವನಕ್ಕೆ ಹೆಚ್ಚುವರಿಯಾಗಿ 4 ಕೋಟಿ ಅನುದಾನವನ್ನು ರಾಜ್ಯ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ಬಿಡುಗಡೆ ಮಾಡಿಸಿದ್ದಾರೆ. ಹಾಗೂ ನಮ್ಮ ಸಮುದಾಯದಲ್ಲಿ ಇದುವರೆಗೂ ಕೂಡ ಯಾರೂ ಕೂಡ ನಮ್ಮ ಸಚಿವರನ್ನು ಹೋಗಿ ನಮ್ಗೆ ಅಷ್ಟು ಕೋಟಿ ಕೊಡಿ, ಇಷ್ಟು ಕೋಟಿ ಕೊಡಿ ಅಂತ ನಾವು ಕೇಳಲಿಲ್ಲ. ಆದರೆ ಸಚಿವರೇ ನಮ್ಮ ಸಮುದಾಯ ಹಿಂದೆ ಉಳಿದಿದೆ, ಈ ಸಮಾಜ ನಮಗೆ ಒಬ್ಬ ಬೆನ್ನೆಲುಬಾಗಿ ನಿಂತಿದೆ ಅಂತ ಹೇಳ್ಬಿಟ್ಟು ಅವರು ಮನವರಿಕೆ ಮಾಡಿಕೊಂಡು ನಮ್ಮ ಸಮುದಾಯಕ್ಕೆ ಒಂದು ವರ್ಷದಲ್ಲೇ 1 ಎಕರೆ ಇದ್ದ ಜಾಗವನ್ನ 2 ಎಕರೆ ಮಾಡಿ ಒಂದು 4 ಕೋಟಿಯಲ್ಲಿ ಉನ್ನತವಾದಂತಹ ಒಂದು ಭವನವನ್ನು ಅಭಿವೃದ್ಧಿಪಡಿಸಬೇಕೆಂದು ಅವರೇ ಸ್ವಇಚ್ಛೆಯಿಂದ ಇವತ್ತು ಇಷ್ಟು ಅನುದಾನ ಮಾಡಿದ್ದಾರೆ. ಇದಕ್ಕೆ ನಾವು ಇವತ್ತು ಮಾನ್ಯ ಸಚಿವರು ನಮ್ಮ ದಲಿತ ಸಂಘಟನೆ, ದಲಿತ ಸಮಾಜಗಳಿಗೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಅವರಿಗೆ ಅಭಿನಂದನೆ ತಿಳಿಸೋಕ್ಕೆ ನಾವು ಇಚ್ಛೆ ಪಡ್ತೀವಿ.
ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ವಿಷಯ ಏನಂದರೆ, ಮಾನ್ಯ ಸಚಿವರು ಡಾಕ್ಟರ್ MC Sudhakar ಶಾಸಕರು, ಉನ್ನತ ಶಿಕ್ಷಣ ಸಚಿವರು ವಾಲ್ಮೀಕಿ ಭವನಕ್ಕೆ 4 ಕೋಟಿ ಅನುದಾನವನ್ನು ತಂದಿದ್ದಾರೆ.
ಹೆಚ್ಚುವರಿ
ಹಾಗೆ ಚೊಕ್ರೆಡ್ಡಹಳ್ಳಿ ಪರಿಶಿಷ್ಟ ವರ್ಗದ ಮೆಟ್ರಿಕ್ ನಂತರ ಬಾಲಕರ ವಿದ್ಯಾರ್ಥಿ ನಿಲಯಕ್ಕೆ 9 ಕೋಟಿ 30 ಲಕ್ಷ ಅನುದಾನ ತಂದಿದ್ದಾರೆ.
5.5
ಹಾಗೆ ಮೂಗಲ್ಮರಿ, ಸಿದ್ದೇಪಲ್ಲಿ ಕ್ರಾಸ್ ಮೂಗಲ್ಮರಿ ಹತ್ರ ಒಂದು 18 ಎಕರೆ ಜಾಗವನ್ನು ಏಕಲವ್ಯ ಸ್ಕೂಲ್ ಅಂತ ಮಾಡಿಸಿದ್ದಾರೆ.
6 ಕೋಟಿ.
ಅವರ ಅಭಿವೃದ್ಧಿ ಕಡೆ ನಮ್ಮ ಒಂದು ಅಭಿನಂದನೆ ಸಮಾರಂಭಕ್ಕೆ ನಿಮ್ಮನ್ನು ಮಾಧ್ಯಮ ಮಿತ್ರರ ಮುಖಾಂತರ ಕರೆಯೋಕ್ಕೆ ಡೇಟ್ ಕೊಡ್ತೀವಿ. ಅವ್ರನ್ನ ಕೇಳಿಬಿಟ್ಟು ಅಭಿನಂದನಾ ಸಮಾರಂಭ ಮಾಡಬೇಕಂತ ನಾವೆಲ್ಲ ಡಿಸೈಡ್ ಮಾಡಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆತಕ್ಕಂಥ. ಧನ್ಯವಾದ.